Welcome to Stutishree vlogs. ನಾನು ಇವತ್ತು ಚಿರೋಟಿ ಹೆಂಗೆ ಮಾಡೋದು ಹೇಳ್ಕೊಟ್ಟಿಕತ್ತೀನಿ ರೀ.
ನಾನಿವತ್ತು ನಮ್ಮ ಮನೇಲಿ ನಮ್ಮ ಅತ್ತೆಯವ್ರಿಗೆ ಗೊಂಜಾಳದ ರೊಟ್ಟಿ ತಿನ್ಬೇಕು ಅನಿಸಿತ್ತು ರೀ. ಅದಕ್ಕೆ ನಾನು ಒಂದು 2 ಕೆಜಿ ಆಗಷ್ಟು ಗೊಂಜಾಳ ಮತ್ತು 1 ಕೆಜಿ ಆಗಷ್ಟು ಅಕ್ಕಿ ಸೇರಿಸಿ ಬಿಸ್ಕೊಂಡು ಬಂದೀನಿ. ಅದಾದ ನಂತರ ನಮ್ಮ ಮನೆ ತಿಕ್ಕಲಿ ಬಾರೆ ಗಿಡ ಐತ್ರಿ. ಬಾರೆ ಗಿಡ ಬಾರಿಕಾಯಿ ತಿನ್ನಾಕ ಸುತ್ತಿ ಭಾಳ ಕೇಳಿಕತ್ತೀವಿ ಅಂತ ಹೇಳಿ ಬಾರೆ ಹಣ್ಣು ಅಷ್ಟು ಕಿತ್ತು ಕೊಟ್ಟೆ ರೀ. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಇವಾಗಿಲ್ಲೇ ಒಂದು ನಮ್ಮ ಮನೆ ಓನರು ಒಂದು ಮಹಾರಾಷ್ಟ್ರನ್ ಡಿಶ್ ಬಗ್ಗೆ ಹೇಳಿದ್ರು ರೀ. ಅದು ಮಾಡ್ಕೋಬೇಕಂತ ಹೇಳಿ ಅದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಬೇಕಂತ ಹೇಳಿ ತಯಾರಿ ನಡೆಸೀವಿ ರೀ.
ಅದನ್ನು ಮಾಡೋದು ಹೇಗಂತ ಹೇಳಿ ಹೇಳ್ಕೊಡ್ತೀನಿ ರೀ. ನೋಡಿರಿ, ಇಲ್ಲಿ ನಾನು ಒಂದು ಸುಮಾರು ಒಂದು ಅರ್ಧ ಕೆಜಿ ಅಷ್ಟು ಮೈದಾ ಹಿಟ್ಟನ್ನ ಬೇಕಾಗುವಷ್ಟು ಉಪ್ಪು ಹಾಕಿ ನಾದ್ಕೊಂಡಿಟ್ಟಾರ ರೀ ನಮ್ಮ ಅತ್ತೆ. ಸೊ ಅದನ್ನು ಅಗದಿ ಸಣ್ಣ ತೆಳು, ಎಷ್ಟು ದೊಡ್ಡದಾಗುತ್ತಲ್ಲ, ಎಷ್ಟು ತೆಳು ಸಾಧ್ಯಲ್ಲ ಅಷ್ಟು ತೆಳುವಂಗೆ ಲಟ್ಸ್ಕೋಬೇಕು ರೀ. ಲಟ್ಸ್ಕೊಂಡು ಅದಾದಮೇಲೆ ಅದಕ್ಕೆ ಕಾರ್ನ್ಫ್ಲವರ್ ಹತ್ತೈತೆ ರೀ. ಕಾರ್ನ್ಫ್ಲವರ್ ತೊಗೊಂಡು ಅದ್ರೊಳಗೆ ಗಾಂಧೆಣ್ಣೆ ಮಿಕ್ಸ್ ಮಾಡಿ ಅದನ್ನ ಅದರ ಲೇಯರ್ ಮೇಲೆ ಒಂದೊಂದು ಹಚ್ಕೋತ ಬರ್ಬೇಕು ರೀ. ಈ ಟೋಟಲ್ ನಾವು ಮೂರು ಎಲಿನ ಅಗದಿ ಅಗದಿ ತೆಳು ಅಂದರೆ ತೆಳು ಲಟ್ಸ್ಕೊಂಡು ಅದ್ರ ಮೇಲೆ ಕಾರ್ನ್ಫ್ಲವರ್ನ ನೋಡಿರಿ ಇಲ್ಲಿ ವಿಡಿಯೋದಾಗ ಕಾಣತೈತ್ರಲ್ಲ, ಆ ರೀತಿ ಎಲ್ಲ ಕಡೆಯೂ ಅಂಟ್ಸ್ಕೊಂಡು ಬಂದು ಈ ರೀತಿ ಅದನ್ನ ಫೋಲ್ಡರ್ ಮಾಡ್ಕೋಬೇಕು ರೀ. ಫೋಲ್ಡರ್ ಮಾಡಿಕೊಂಡು ಒಂದು ಚಾಕುವಿನ ಸಹಾಯದಿಂದ ಅದನ್ನ ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು ರೀ. ಬಟ್ ನಾವು ಈ ಶೇಪ್ಗೆ ಮಾಡ್ಕೊಳಿಕತ್ತೀವಿ. ಆ್ಯಕ್ಚುಲಿ ಇದು ಮಹಾರಾಷ್ಟ್ರನ್ ಡಿಶ್ ರೀ. ಬಟ್ ನಾನು ಯಾವತ್ತೂ ಕೂಡ ಇದನ್ನು ಟೇಸ್ಟ್ ಮಾಡಿದ್ದಿಲ್ಲ. ನಮಗೆ ಓನರ್ ಆಂಟಿ ಹೇಳಿದ ಬಳಿಕನ ಗೊತ್ತಾಯ್ತಲ್ಲ ಇದು. ಅವ್ರು ಮಾಡಿದ್ರು ಒಂದು ಟೇಸ್ಟ್ ಮಾಡ್ಲಿಕ್ಕೆ ಅಂತ ಹೇಳಿ ಕೊಟ್ಟಿದ್ದರು. ನಾವು ತಿಂದು ನೋಡಿದಾಗ ನಮಗೂ ಚಲೋ ಅನಿಸಿ ನಾವು ಮಾಡ್ಬೇಕಂತ ಹೇಳಿ ಮಾಡ್ಲಿಕತ್ತೀವಿ ರೀ. ಹಂಗೆ ಅವು ಚಲೋ ಬಂದವು ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ರಿಲೆ, ಒಂದೊಂದು ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು ರೀ. ಇದಕ್ಕೆ ನಾವು ಏನೇನು ತೊಗೊಂಡೀವಿ ಅಂದ್ರೆ ಅರ್ಧ ಕೆಜಿ ಮೈದಾದು ಮಾಡ್ಲಿಕ್ಕೆ ಅರ್ಧ ಕೆಜಿ ಮೈದಾ, ಆಮೇಲೆ ಒಂದು 100 ಗ್ರಾಮಾಗಷ್ಟು ಕಾರ್ನ್ಫ್ಲೋರು, ಆಮೇಲೆ ಒಂದು 100 ಗ್ರಾಮಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಅರ್ಧ ಕೆಜಿ ಆಗುವಷ್ಟು ಎಣ್ಣೆ, ಇಷ್ಟು ಬೇಕಾಗ್ತೈತೆ ರೀ. ಇದನ್ನ ಹಾಕೋದು ಮಾಡೋದು ಒಂದು ಸ್ವಲ್ಪ ಗದ್ದಲ ಅದ ರೀ. ನೋಡಿರಿ, ಆ ರೀತಿ ಅವು ಏನು ನಾವು ಮಾಡಿಟ್ಟಿದ್ವಲ್ಲ ರೀ, ಅದನ್ನ ಒಂದೊಂದು ಮಾಡಿ ಆ ಶೇಪ್ ಒಳಗೆ ನಾವು ಲಟ್ಸ್ಕೊಂಡು ಇಟ್ಕೊಂಡೀವಿ ರೀ. ಅದನ್ನ ಮಧ್ಯದೊಳಗೆ ಅಷ್ಟೇ ಲಟ್ಟಿಸ್ಬೇಕು ರೀ, ಬಾಜುಕೆಲ್ಲ ಲಟ್ಟಿಸ್ಬಾರ್ದು ರೀ. ನೋಡಿರಿ, ನಾ ಎಣ್ಣೆ ಕಾಯ್ಸ್ಕೊಂಡು ಅದ್ರೊಳಗೆ ಬಾಣಲಿ ಒಳಗೆ ಹಾಕ್ಕೊಳಿಕತ್ತೀನಿ. ನೋಡ್ರಿಲ್ಲಿ ನೋಡು, ಇದೇನು ಅದಕ್ಕೇನು ಸಕ್ರೆ ಪಾಕನೂ ಇಲ್ಲ, ಏನೂ ಇಲ್ಲ, ಏನು ಮಾಡ್ಲಿಕತ್ತಾರ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ನೋಡ್ಕೋತ ಹೋಗಿರಿ. ಹಿಂಗೆ ಇವತ್ತೂ ಒಂದೊಂದು ಹಿಂಗೆ ಬೇಯಿಸಿ ಎಣ್ಣೆ ಭಾಳ ಹಿಡ್ದಿರ್ತದೆ ರೀ. ಅದನ್ನು ಚಿಮಟಾ ಸಹಾಯದಿಂದ ಎಣ್ಣೆ ಎಲ್ಲ ಬಸ್ಕೋಬೇಕು. ಬಸ್ಕೊಂಡು ಒಂದು ಪಾತ್ರೆ ಒಳಗೆ ತಕ್ಕೊಂಡು ತಕ್ಕೊಂಡು ಇಟ್ಕೋಬೇಕು ರೀ. ನೋಡ್ರಿ, ಅಲ್ಲಿ ನಾ ಹೆಂಗೆ ಸೈಡ್ಗೆ ಇಡ್ತೀನರಲ್ಲ ಹಂಗೆ ಅದೇನು ಸಕ್ರೆ ಪುಡಿ ಮಾಡಿಟ್ಟಿದ್ವಲ್ಲ ರೀ, ಅದನ್ನ ಒಂದೊಂದೇ ಸೈಡ್ಗೆ ಮಾಡಿ ಈ ರೀತಿ ಉದುರ್ಸ್ಕೋಬೇಕು ನೋಡಿರಿ. ನಮ್ಮ ಅತ್ತೆಯಾರಲ್ಲಿ ಉದುರ್ಸ್ಲಿಕತ್ತಾರ, ಆ ರೀತಿ ಉದುರ್ಸ್ಕೋಬೇಕು. ಅದು ಏನಾಗ್ತದಂದ್ರೆ ರೀ, ಬಿಸಿ ಎಣ್ಣೆ ಒಳಗಿಂದ ಕರ್ದಿರ್ತದಲ್ಲ ರೀ, ಅದೆಲ್ಲ ಕರಗಿ ಹೋಗ್ತದೆ ರೀ. ಮೇಲೆ ಸಕ್ರೆ ಏನು ಕಾಣೋದಿಲ್ಲ ರೀ. ಮತ್ತು ಅಷ್ಟೊಂದು ಸಿಕ್ಕಾಪಟ್ಟೆ ಸ್ವೀಟು ಆಗಂಗಿಲ್ಲ ರೀ. ಅದು ಭಾರಿ ಚಲೋ ಹತ್ತದ ರೀ. ಟೀ ಜೊತೆ ಅಂತೂ ಅಗದಿ ಸೂಪರ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ರೀ. ಮತ್ತು ಇದನ್ನ ನಾವು ಮೇಲ್ಗಡೆ ಸಕ್ಕರೆ ಉದುರಿಸ್ಲಾರ್ದ ಒಂದು ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಮಾಡಿದ್ರೆ ರೀ, ಈಗ ನೀವು ಪೇಟೆ ಒಳಗೆ ತೊಗೋತೀರಲ್ಲ ರೀ ಬಿಸ್ಕಿಟ ಅವು ಅದ್ರಗತ್ಲೆನ ಹತ್ತಾವೆ ನೋಡಿರಿ. ನೀವು ಚಹಾ ಜೊತೆ ಬೇಕಾದ್ರೆ ಎದ್ಕೊಂಡು ತಿನ್ಬೋದು ರೀ. ಇವು ಎರಡೂ ರೀತಿಯೂ ಮಾಡ್ಕೋಬೋದು ರೀ. ಬಟ್ ನನಗಿಷ್ಟು ದಿವಸ ಯಾಕೆ ನನಗಿದು ರೆಸಿಪಿ ಗೊತ್ತಿರಲಿಲ್ಲ ಈ ರೀತಿ ಅನ್ನಿಸ್ಬಿಡ್ತು ರೀ. ಅಷ್ಟು ಟೇಸ್ಟಿ ಮತ್ತು ಅಷ್ಟು ಕ್ರಿಸ್ಪಿ ಲೇಯರ್ ಲೇಯರ್ ಆಗಿ ಭಾಳ ಮಸ್ತ್ ಬರ್ತಾವೆ ರೀ. ನಾವು ಅಲ್ಲೇ ಮಹಾರಾಷ್ಟ್ರದ ಬಾರ್ಡರ್ದವ್ರು ಆಗಿದ್ರೂ ನಮ್ಗೆ ಇಷ್ಟು ದಿವಸ ಗೊತ್ತಿರಲಿಲ್ಲ ನೋಡಿರಿ. ಇಲ್ಲಿ ಬಂದ ಬಳಿಕನ ಗೊತ್ತಾಗಿದ್ದು. ಸೊ ನಾವು ಮಾಡಿ ಟ್ರೈ ಮಾಡಿ ನೋಡಬೇಕಂತ ಹೇಳಿ ಮಾಡೇ ಬಿಡೋಣ ಅಂತ ಹೇಳಿ ಟ್ರೈ ಮಾಡಿದೀವಿ ರೀ. ಇಷ್ಟು ಮಸ್ತಾಗಿತ್ತು ರೀ. ಮತ್ತು ಅರ್ಧ ಕೆಜಿ ಒಳಗೆ ಸಖತ್ತು ಭಾಳ ಬರ್ತಾವೆ ರೀ. ಅರ್ಧ ಕೆಜಿ ಅನ್ಸೋದಲ್ಲ ರೀ, 1 ಕೆಜಿ ಮಾಡ್ಯಾರೇನೋ ಇವರು ಅನ್ನುವಷ್ಟು ಒಂದು ಬೋಗಣಿ ತುಂಬ ಆಗ್ತದೆ ನೋಡಿರಿ. ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ನೀಟಂಗೆ ಬೇಯ್ಸ್ಕೊಬೇಕು ರೀ. ಕೆಂಪಾಗುವಂಗೆ ಹುರ್ಕೋಬೇಕು. ಹುರ್ಕೊಂಡು ನಾವು ಅದನ್ನ ತೆಗೆದ ತಕ್ಷಣ ಅದ್ರ ಮೇಲೆ ಸಕ್ಕರೆ ಉದುರ್ಸ್ಕೊಂಡು ಬಿಡ್ಬೇಕು ರೀ. ಆಮೇಲೆ ಏನೈತ್ರಲ್ಲ, ಒಂದು ಪಾತ್ರೆ ಒಳಗೆ ಒಂದು ನೈಟ್ ಬಿಟ್ರಂದ್ರೆ ಅದು ಎಣ್ಣೆ ಎಲ್ಲ ಭೀ ಜಾಸ್ತಿ ಆಗಿತ್ತಂದ್ರೆ ಭೀ ಎಣ್ಣೆ ಎಲ್ಲ ಭೀ ಬಿಟ್ಕೋತೈತೆ ರೀ. ಆಮೇಲೆ ನೀವು ಅದನ್ನ ತೆಗೆದು ಡಬ್ಬಿ ಒಳಗೆ ಪ್ಯಾಕ್ ಮಾಡಿ ಇಟ್ಕೋಬೋದು ರೀ. ಒಂದು ಸ್ವಲ್ಪ ಫಸ್ಟ್ ಬ್ಯಾಚ್ ಅನ್ನೋಣ ಟೈಮ್ ಹಿಡಿತದ ರೀ. ನೋಡಿರಿ, ಹಿಂಗೆ ಎರಡು ಎರಡು ಹಿಡಿದು ಆ ಎಣ್ಣೆ ಎಲ್ಲ ಯಾವ ರೀತಿ ಬಸ್ಕೋಬೇಕಂತಂದ್ರೆ ಚಿಮಟಾ ಬೇಕೇ ಬೇಕು ರೀ ಅದಕ್ಕೆ. ಚಿಮಟಾಲಿ ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೋಬೇಕು ರೀ. ನೋಡ್ರಲ್ಲ, ನಮ್ಮ ಅತ್ತೆಯರು ಯಾವ ರೀತಿ ಕ್ಲಿಯರಾಗಿ ತೋರಿಸ್ಲಿಕತ್ತೀನಿ ರೀ, ಯಾವ ರೀತಿ ಸಕ್ಕರೆ ಹಚ್ಲಿಕತ್ತಾರ. ಅದನ್ನು ಒಂದೊಂದನ್ನು ಕೆಳಗಡೆ ಮೇಲ್ಗಡೆ ಉಲ್ಟಾ ಪಲ್ಟಾ ಮಾಡಿಕೊಂಡು ಅದ್ರ ಮೇಲೆ ಏನು ನಾವು ಸಣ್ಣ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ ಸಕ್ರೆನ 100 ಗ್ರಾಮಗಷ್ಟು ಅದನ್ನು ಹಚ್ಕೋಬೇಕು ರೀ. ಸಕ್ರೆ ಏನು ಭಾಳ ಹತ್ತೋದಿಲ್ಲ ರೀ. ನೋಡಿರಿ, ನಂಗೆ ಅರ್ಧ ಕೆಜಿಗೆ ಇಷ್ಟು ಆಗುವಷ್ಟು ಆಗ್ಯದ ರೀ. ಇದು ನೋಡಿರಿ, ಪ್ಲೇಟ್ಸದು ನಾನು ಸಕ್ರೆ ಹೆಚ್ಚಲ್ದೆ ಹಾಗೆ ಟೀ ಜೊತೆ ತಿನ್ಲಿಕ್ಕಂತ ಮಾಡ್ಕೊಂಡೀನಿ ನೋಡಿರಿ. ಭಾಳ ಕ್ರಿಸ್ಪಿ.